ಕೋಣ ಇದು ಕೋಮಲ್ ಕುಮಾರ್ ಹಾಗೂ ತನಿಷಾ ಕುಪ್ಪಂಡ ಅವರ ಮುಖ್ಯ ಭೂಮಿಕೆಯಲ್ಲಿ ಬಂದಂತಹ ಸಿನಿಮಾ ಆಗಿದೆ. ಈ ಬಾರಿ ತನಿಷಾ ಅವರು ಪ್ರೊಡಕ್ಷನ್ಗೂ ಕೂಡ ಕೈ ಹಾಕಿದ್ದಾರೆ ಅಂತ ಹೇಳಬೇಕು. ಚಿತ್ರದ ಟೈಟಲ್ ಹೇಳೋ ಹಾಗೆ ಇದು ಕೋಣ ಅನ್ನುವ ಕಾನ್ಸೆಪ್ಟ್ ಮೇಲೆ ನಡೆಯುವಂತಹ ಸಿನಿಮಾ ಆಗಿದೆ. ಹೌದು, ಕೋಣನ ಏನಕ್ಕೆ ದೇವಿಗೆ ಬಲಿ ಕೊಡ್ತಾರೆ ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಈ ಸಿನಿಮಾದ ನಾಯಕ ಕೋಮಲ್ ಕುಮಾರ್ ಅವರು ನಾರಾಯಣ ಅನ್ನುವ ಪಾತ್ರದಲ್ಲಿ ಮಾಡಿದ್ದಾರೆ. ಹೌದು, ಈ ಸಿನಿಮಾದಲ್ಲಿ ಅವರು ಭವಿಷ್ಯವನ್ನು ಹೇಳುತ್ತಾರೆ ಹಾಗೂ ಇತರೆ ಕಲಾವಿದರು ಬಿಗ್ ಬಾಸ್ನ ರಂಜಿತ್ ಆಗಿರಬಹುದು, ಶಿಶಿರ್, ನಮ್ರತಾ ಹಾಗೂ ವಿನಯ್ ಗೌಡ ಅವರು ಅವರ ಪಾತ್ರಕ್ಕೆ ತಕ್ಕ ಹಾಗೆ ಅಭಿನಯಿಸಿದ್ದಾರೆ ಅಂತಲೇ ಹೇಳಬೇಕು. ಇನ್ನು ಈ ಸಿನಿಮಾದ ಹೊಸ ನಾಯಕಿಯು ಕೂಡ ಕೋಮಲ್ ಕುಮಾರ್ ಅವರಿಗೆ ಒಳ್ಳೆಯ ಸಾಥನ್ನೇ ಕೊಟ್ಟಿದ್ದಾರೆ ಅವರ ಅಭಿನಯದ ಮೂಲಕ. ಸುಮಾರು ಹದಿನೆಂಟುನೂರ ಮೂವತ್ತನೇ ಶತಮಾನದಿಂದ ಈ ಕೋಣ ಕಡಿಯುವ ಪದ್ಧತಿ ಬರುತ್ತದೆ. ಈ ಕೋಣ ಏನಕ್ಕೆ ಕಡಿಯುತ್ತಾರೆ, ಆ ಊರಿನ ಜನರಿಗೆ ಏನು ತೊಂದರೆಯಾಗುತ್ತೆ, ಆ ಕಾರಣದಿಂದಾನೇ ಈ ಕೋಣ ಕಡಿಯುವ ಪದ್ಧತಿ ಊರಿನ ಜನರು ರಾಜನಿಗೆ ತಿಳಿಸುತ್ತಾರೆ. ಆ ರಾಜನು ಪಂಡಿತರ ಬಳಿ ಹೋಗಿ ಕೇಳಿದಾಗ ಕೋಣ ಬಲಿ ಕೊಡಬೇಕೆಂದು ಹೇಳುತ್ತಾರೆ. ಆದರೆ ಆ ಕೋಣ ಬಲಿ ಊರಿನ ಜನರಿಗೆ ಒಳ್ಳೆಯದು ಮಾಡುತ್ತಾ ಅಥವಾ ಊರಿನ ಜನರಿಗೆ ತೊಂದರೆಯುಂಟು ಮಾಡುತ್ತಾ ಎಂದು ಸಿನಿಮಾದಲ್ಲೇ ಹೋಗಿ ನೋಡಬೇಕಾಗಿದೆ. ಕೋಮಲ್ ಕುಮಾರ್ ಅವರ ಹಿಂದಿನ ಸಿನಿಮಾದ ಹಾಗೆ ಈ ಸಿನಿಮಾದಲ್ಲೂ ಕೂಡ ಆ್ಯಸ್ ಯೂಶುವಲ್ ಕಾಮಿಡಿ ಅಂತೂ ಇದ್ದೇ ಇದೆ. ಅಲ್ಲಲ್ಲಿ ಒಳ್ಳೆಯ ಡೈಲಾಗ್ಗಳು, ಪಂಚಿಂಗ್ ಲೈನ್ಗಳು ಹಾಗೂ ಸ್ವಲ್ಪ ಡಬಲ್ ಮೀನಿಂಗ್ ಡೈಲಾಗ್ಗಳು ಕೂಡ ಸಹ ಇದೆ ಅಂತಲೇ ಹೇಳಬೇಕು. ಕೋಣ ಹೀಗೆ ಮುಂದೆ ಸಿನಿಮಾದ ಕತೆ ಸಾಗುತ್ತಾ ಒಳ್ಳೆಯ ಸಸ್ಪೆನ್ಸ್ ಹಾಗೂ ಥ್ರಿಲ್ಲಿಂಗ್ ಮೂಮೆಂಟನ್ನು ಇಟ್ಕೊಂಡು ಹೋಗುತ್ತೆ ಅಂತಲೇ ಪ್ರೇಕ್ಷಕರಲ್ಲಿ ಹೇಳಬಹುದು. ಆದರೆ ಆ ಕಾಮಿಡಿಗಳು ಸ್ವಲ್ಪ ಸಿನಿಮಾಗೆ ಡಿಸ್ಟರ್ಬೆನ್ಸ್ ಮಾಡುತ್ತೆ ಅಂತಲೇ ಹೇಳಬೇಕು. ಯಾಕಂದರೆ ಒಂದು ಒಳ್ಳೆಯ ಸಸ್ಪೆನ್ಸ್ ಮೂಮೆಂಟಲ್ಲಿ ಸಿನಿಮಾ ಸಾಗುತ್ತಿರುವಾಗ ಕಾಮಿಡಿಗಳು ಯಾಕೋ ಇಲ್ಲಿ ಬೇಡವಾಗಿತ್ತು ಅಂತಲೇ ಅನಿಸಿತು. ಹಾಗೂ ವಿನಯ್ ಗೌಡ ಅವರು ಈ ಸಿನಿಮಾದಲ್ಲಿ ರಾಜನ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಆದರೆ ಅವರು ಸ್ವಲ್ಪ ಮಾತನಾಡಲು ತಡ ಮಾಡಿದ್ದರಿಂದ ಅಲ್ಲಿ ಯಾಕೋ ಅವರ ಡೈಲಾಗ್ಗಳು ಕಮ್ಮಿ ಆದವು ಅನಿಸಿತು. ಹಾಗೂ ಇನ್ನೊಂದು ಏನೆಂದರೆ ವಿನಯ್ ಗೌಡ ಅವರು ತಮ್ಮ ಓನ್ ವಾಯ್ಸಲ್ಲಿ ಡಬ್ಬಿಂಗ್ ಮಾಡಲೇ ಇಲ್ಲ ಈ ಸಿನಿಮಾದಲ್ಲಿ. ಅವರ ಧ್ವನಿಯಲ್ಲೇ ಆ ಪಾತ್ರಕ್ಕೆ ಡಬ್ಬಿಂಗ್ ಕೊಟ್ಟಿದ್ದರೆ ಚೆನ್ನಾಗಿ ಮೂಡಿ ಬರುತ್ತಿತ್ತು ಅಂತಲೇ ಹೇಳಬೇಕು. ಇನ್ನು ಈ ಸಿನಿಮಾದ ಎರಡನೇ ನಾಯಕಿ ಕೂಡ ಅಷ್ಟೇ ಆ್ಯಾವ್ರೇಜ್ ಆಗಿ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ. ಅಷ್ಟೇನು ಸಿನಿಮಾಗೆ ಇಂಪ್ಯಾಕ್ಟ್ಫುಲ್ ಆಗಿರಲಿಲ್ಲ ಅಂತಲೇ ಹೇಳಬೇಕು. ಇನ್ನು ಬಿಗ್ ಬಾಸ್ನ ಗೋಲ್ಡ್ ಸುರೇಶ್ ಅವರ ಪಾತ್ರ ಕೂಡ ಅಷ್ಟೇನು ಈ ಸಿನಿಮಾಗೆ ಬೇಕಾಗಿರಲಿಲ್ಲ. ಅವರ ಡಬ್ಬಿಂಗ್ ಕೂಡ ಬೇರೆಯವರ ಧ್ವನಿ ಆಗಿತ್ತು ಅಂತಲೇ ಹೇಳಬೇಕು. ಇನ್ನು ಕೋಮಲ್ ಕುಮಾರ್ ಮತ್ತು ತನಿಷಾ ಕುಪ್ಪಂಡ ಅವರ ಕಾಂಬಿನೇಷನ್, ಹೌದು, ಈ ಸಿನಿಮಾದಲ್ಲಿ ಅವರಿಬ್ಬರ ಪಾತ್ರಗಳು ಒಳ್ಳೆಯ ಕನೆಕ್ಷನನ್ನೇ ಹೊಂದಿದ್ದಾವೆ. ಆದರೆ ಅದನ್ನು ಇನ್ನಷ್ಟು ಪ್ರೇಕ್ಷಕರಿಗೆ ಹತ್ತಿರವಾಗುವಂತೆ ಸ್ಕ್ರೀನ್ನಲ್ಲಿ ಇನ್ನೂ ಜಾಸ್ತಿ ಸ್ಪೇಸನ್ನು ಕೊಟ್ಟಿದ್ದರೆ ಇನ್ನೂ ಪ್ರೇಕ್ಷಕರು ಆ ಪಾತ್ರಗಳಿಗೆ ಹತ್ತಿರವಾಗಬಹುದಿತ್ತು. ಹಾಗೂ ತನಿಷಾ ಅವರ ಈ ರೀತಿಯ ಅಭಿನಯಕ್ಕೆ ನಾವು ಒಂದು ಬಾರಿ ಫಿದಾ ಆಗೋದಂತೂ ಪಕ್ಕಾ ಅಂತಲೇ ಹೇಳಬೇಕು. ಒಬ್ಬ ಆ್ಯಕ್ಟರ್ ಅಥವಾ ಆ್ಯಕ್ಟ್ರೆಸ್ ಸಿನಿಮಾದಿಂದ ಸಿನಿಮಾಗೆ ವಿಭಿನ್ನ ಪಾತ್ರಗಳನ್ನು ಪ್ರಯತ್ನ ಪಡುವುದರಲ್ಲಿ ಒಳ್ಳೆಯ ಪರ್ಫಾರ್ಮೆನ್ಸನ್ನು ಹಾಗೂ ಇನ್ನೂ ಹೆಚ್ಚು ಪರ್ಫಾರ್ಮೆನ್ಸಿಂದ ಅವರಿಂದ ನಾವು ವೀಕ್ಷಿಸಬಹುದು ಅಥವಾ ನಿರೀಕ್ಷಿಸಬಹುದು ಎಂದು ಸ ತನಿಷಾ ಕುಪ್ಪಂಡ ಅವರ ಕೋಣ ಸಿನಿಮಾದ ಪರ್ಫಾರ್ಮೆನ್ಸ್ನ ಮೂಲಕ ತಿಳಿಯಬಹುದು. ಇನ್ನು ಈ ಸಿನಿಮಾದ ಸಾಂಗ್ಗಳ ವಿಚಾರಕ್ಕೆ ಬರುವುದಾದರೆ ಕೆಲವೊಂದು ಆ್ಯಾವ್ರೇಜ್ ಅನಿಸಿದ್ವು, ಇನ್ನು ಕೆಲವೊಂದು ಮಜಾ ಕೊಟ್ಟವು ಅಂತಲೇ ಹೇಳಬೇಕು. ಇನ್ನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಅಂತೂ ಆ ಕೋಣ ಸಿನಿಮಾದ ಸ ಕೋಣ ಸೀನ್ನ ಸಸ್ಪೆನ್ಸ್ ಅಷ್ಟೇ ಚೆನ್ನಾಗಿ ಹಿಡಿದುಕೊಂಡು ಬಂತು ಅಂತಲೇ ಹೇಳಬೇಕು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್. ಫಸ್ಟ್ ಹಾಫ್ ಸ ಅಲ್ಲಲ್ಲಿ ಚೂರು ಸಸ್ಪೆನ್ಸ್ ಹಾಗೂ ಕಾಮಿಡಿಯಿಂದ ತುಂಬಿದ್ದು, ಇಂಟರ್ವಲ್ಲಲ್ಲಿ ಒಂದು ಒಳ್ಳೆಯ ಸಖತ್ತಾಗಿರುವಂತಹ ಝಲಕನ್ನು ಕೊಟ್ಟರು. ಸೆಕೆಂಡ್ ಹಾಫ್ ಸ್ಟಾರ್ಟಿಂಗಲ್ಲಿ ಒಳ್ಳೆಯ ಸಸ್ಪೆನ್ಸನ್ನು ಇಟ್ಟು ಬಿಟ್ಟು ಕಥೆಯನ್ನು ಮುಂದೆ ತಗೊಂಡು ಹೋದರು. ಕ್ಲೈಮ್ಯಾಕ್ಸಲ್ಲಿ ಒಂದು ಒಳ್ಳೆಯ ಎಂಡಿಂಗೊಂದಿಗೆ ಚೆನ್ನಾಗಿ ಸಿನಿಮಾದ ಕಥೆಯನ್ನು ಮುಗಿಸಿಬಿಟ್ಟರು ಅಂದರೆ ತಪ್ಪಾಗಲ್ಲ. ಒಳ್ಳೆಯ ಎಂಡಿಂಗನ್ನೇ ಕೊಟ್ಟಿದ್ದಾರೆ ಡೈರೆಕ್ಟರ್ ಅವರು. ಒಟ್ಟಾರೆ ಈ ಸಿನಿಮಾ ಹೇಳೋದಾದರೆ ಒಂದು ಅಬೋವ್ ಆ್ಯಾವ್ರೇಜ್ ಸಿನಿಮಾ ಅಂತಲೇ ಹೇಳಬೇಕು. ನೀವು ಏನಾದರೂ ಕೋಣ ಏನಕ್ಕೆ ಕಡಿಯುತ್ತಾರೆ ಎನ್ನುವ ವಿಷಯವನ್ನು ತಿಳಿದುಕೊಳ್ಳಬೇಕೆಂದರೆ ಈ ಸಿನಿಮಾದನ್ನು ನೋಡಲೇಬೇಕು.
ಮತ್ತು ಕೋಮಲ್ ಕುಮಾರ್ ಅವರ ಕಾಮಿಡಿ ಮೂವೀಸನ್ನು ಫಾಲೋ ಮಾಡ್ತಾ ಇದ್ದರೆ ಅದಕ್ಕೂ ಸಹ ಹೋಗಿ ಒಮ್ಮೆ ಚಿತ್ರಮಂದಿರದಲ್ಲಿ ನೋಡಬಹುದೆಂದು ಹೇಳುತ್ತೇನೆ. ನೀವೇನಾದರೂ ಕೋಣ ಸಿನಿಮಾದನ್ನು ಚಿತ್ರಮಂದಿರದಲ್ಲಿ ನೋಡಿದ್ದರೆ ನಿಮಗೆ ಈ ಸಿನಿಮಾ ಎಷ್ಟು ಇಷ್ಟವಾಯಿತು ಅಥವಾ ಕಷ್ಟವಾಯಿತು ಎಂದು ಕಾಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ನಮಸ್ಕಾರ.